ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಇದ್ದೇ ಆದ್ರೂ ಕೂಡ ನೀವೆಲ್ಲರೂ ಸಿದ್ಧರಾಗಬೇಕು ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರೋ ಆ ರೀತಿಯಲ್ಲಿ ನಮ್ಮೆಲ್ಲ ಜನಾಂಗದವರು ಸಿದ್ಧ ಆಗಬೇಕು ಅಂತೇಳಿ ವಿನಂತಿ ವಿನಂತಿ ನಮ್ಮ ಸಿಂಧೂರನ್ನ ಕಸ್ಕೊಂಡಿರುವಂತಹ ಉಗ್ರ ಗ್ರಾಮಗಳಿಗೆ ಪಾಕಿಸ್ತಾನಗೆ ತಕ್ಕ ಪಾಠವನ್ನು ಕಲಿಸಬೇಕಂದೇಳಿ ನಿನ್ನೆ ತಗೊಂಡಿದ್ದಂತಹ ತೀರ್ಮಾನದ ಪ್ರಕಾರ ಇವತ್ತು ನುಕ್ಕಿ ಹೊಡೆಯುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಇವತ್ತು ನಮ್ಮ ಇವತ್ತು ನಮ್ಮ ಸೈನಿಕರು ಮಾಡಿದ್ದಾರೆ ಬಹುಶಃ ಅಮಿತ್ ಶಾ ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ನಾವು ಪಾಕಿಸ್ತಾನದಲ್ಲಿದ್ದಂತಹ ಉಗ್ರಗಾಮಿಗಳನ್ನ ಖಂಡಿತವಾಗಿ ನುಗ್ಗಿ ಹುಡುಕಿ ಹುಡುಕಿ ಕೊಲ್ಲುತ್ತೇವೆ ಅಂತ ಮಾತು ಗೃಹ ಮಂತ್ರಿಗಳು ಹೇಳಿದ್ರು ದೇಶದ ಪ್ರಧಾನ ಮಂತ್ರಿಗಳಂತ ನರೇಂದ್ರ ಮೋದಿ ಜನ ಶಪಥವನ್ನು ಮಾಡಿದ್ರು ನಮ್ಮ ಇಪ್ಪತ್ತೇಳು ಮಂದಿ ಮಹಿಳೆಯರನ್ನ ಏನು ನಮ್ಮ ಸಿಂಧೂರವನ್ನ ಕಸಿಕೊಂಡಿದಾರೋ ಆ ಪ್ರತಿ ಮೇಲೆ ನಮ್ಮ ಮಾಡ್ತೀವಿ ಅಂದ್ರೆ ಉಗ್ರಗಾಮಿಗಳಿಗೆ ಹತ್ತಿರ ಇಪ್ಪತ್ತಾರು ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರಗಾಮಿಗಳನ್ನು ಕೊಲ್ಲಂತ ಕೆಲಸ ಭಾರತದ ಸೈನ್ಯ ಮಾಡಿದೆ ಭಾರತದ ಸೈನ್ಯ ಮಾಡಿದೆ ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ನಾನು ಮಾಡ್ತಾ ಇದ್ದೀನಿ ಭಾರತ ಯಾರನ್ನ ಕೇಳಿದ್ರ ನಿನ್ ಯಾವ ಜಾತಿ ನಿನ್ನ ಆಯ್ತಾ ನಿನ್ನ ಬ್ಯಾಡ್ರ ಹರಿಜನ್ರ ನಿನ್ ಗಿರಿಜನ್ರ ಗೌಡ್ರ ಅಂತ ಕೇಳಿದ್ರ ಕೇಳಿದ್ರು ಒಂದೇ ಒಂದು ಹಿಂದೂ ಆ ಮುಸಲ್ಮಾನ್ ಅಂತ ಕೇಳಿದ್ರು ಒಂದು ಹಿಂದೂ ಆ ಕೇಳಿದ್ರು ಹಿಂದೂ ಅಂದ್ರೆ ಕೊಲ್ಲಿದ್ರು ಮುಸಲ್ಮಾನ್ ಅಂದ್ರೆ ಬಿಟ್ಕೊಟ್ರು ಹಿಂದೂ ಅಂದ್ರೆ ಕಲಾ ಮೋದ್ರಿ ಅಂತ ಹೇಳಿದ್ರು ಕಲಾಮೋದಕ್ಕೆ ಆಗಲ್ಲ ಅಂದ್ರೆ ಅವ್ನ ಕೊಲ್ಲಾಕಂತ ಕೆಲಸ ಮಾಡಿದ್ರು ಪಾಕಿಸ್ತಾನ ಇವತ್ತು ಎಷ್ಟು ಸಣ್ಣ ರಾಷ್ಟ್ರ ಇವತ್ತು ಸಣ್ಣ ದೇಶ ಅದು ಆ ದೇಶದ ಮೇಲೆ ಸುಮಾರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಗೆದ್ದಿದೆ ಭಾರತ ಗೆದ್ದಿದೆ ದೇಶದ ಪ್ರಧಾನಮಂತ್ರಿಗಳಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ದಂತ ಏನು ನಮ್ಮ ಭಾರತ ದೇಶ ಕಿರೀಟ ಸಿಂಧು ನದಿ ಜಮ್ಮು ಕಾಶ್ಮೀರದಲ್ಲಿ ಆಕುಪೇಯದಂತ ಪ್ರದೇಶವನ್ನು ಕಾರ್ಗಿಲ್ ಯುದ್ಧದಲ್ಲಿ ದಿವಂಗಿತ ಅಟಲ್ ಬಿಹಾರಿ ವಾಜಪೇಯಿ ಈ ದೇಶವನ್ನ ದೇಶವನ್ನು ಅಂತ ಕೆಲಸ ಮಾಡಿದಾರ ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತಾ ಇದ್ರಿ ಮುಂದಿನ ದಿನಗಳಲ್ಲಿ ಭಾರತ ಎಲ್ಲ ಕೂಡ ಒಂದಾಗಬೇಕಾಗಿದೆ ಬಹುಶಃ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ನಂಬಿಕೆ ಇಲ್ಲ ಅಮೆರಿಕ ಸಪೋರ್ಟ್ ಮಾಡುತ್ತೆ ಅನ್ನೋ ಗೊತ್ತಿಲ್ಲ ನನಗೆ ಬೇರೆ ಬೇರೆ ಚೀನಾದ್ರೂ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ ಇವತ್ತು ಯಾರ್ಯಾರು ಸಪೋರ್ಟ್ ಮಾಡಲಿ ಸಪೋರ್ಟ್ ಮಾಡಲಿ ಹೋದ್ರೂ ಕೂಡ ನಮ್ಮ ಭಾರತದಲ್ಲಿದ್ದಂಥ ಪ್ರತಿಯೊಬ್ಬ ವ್ಯಕ್ತಿ ಸೈನಿಕ ಆಗಬೇಕು ಸೈನಿಕ ಆಗಬೇಕು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಾಲ್ಕು ಮಕ್ಕಳಿದ್ರೆ ಒಬ್ಬ ಮಕ್ಕನ್ನ ಒಬ್ಬ ಮಗನನ್ನು ಪೊಲೀಸ್ ಅಧಿಕಾರಿಯನ್ನಾಗಿ ಮಾಡ್ತಾರ ಇಲ್ಲಿದ್ರೆ ಒಬ್ಬ ಸೈನಿಕನಾಗಿ ಮಾಡ್ತಾರ ನಿಮ್ಮ ಮುಂಬರುವ ಉಳಿಬೇಕಾದ್ರ ಇಬ್ರು ಮಕ್ಕಳಿರ್ಲಿ ಮೂವರು ಮಕ್ಕಳಿರ್ಲಿ ನಾಲ್ಕು ಮಕ್ಕಳು ಇಲ್ರಿ ನಮ್ ಎಲ್ಲರೂ ಕೂಡ ದೇಶ ಮುಖ್ಯ ಆಗುತ್ತೆ ನಿಮ್ಮ ಮಕ್ಕಳು ಎಷ್ಟೇ ಮಂದಿ ಆದ್ರೆ ಒಬ್ಬರನ್ನ ಪೊಲೀಸ್ ಮಾಡ್ರಿ ಇಲ್ಲಿದ್ರ ಒಬ್ಬರು ಸೈನಿಕನಾಗಿ ಮಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂತೀವಿ ಮಾಡ್ರಿ ದೇಶ ಉಳಿದ್ರೆ ನಾವು ಉಳಿತೀವಿ ರಕ್ಷಣಾ ಮಂತ್ರಿಗಳು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರ ಅದಕ್ಕೋಸ್ಕರವಾಗಿ ಮುಂಬರುವಂತ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಇಲ್ಲಿ ಕೂಡ ಸೈರನ್ ಆಗಬಹುದು ಅನ್ನಂತ ಸೂಕ್ಷ್ಮತೆಯನ್ನು ನಮಗೆ ಕೊಟ್ಟಾರ ನಮ್ಮ ಬೆಂಗಳೂರು ಭಾಗದಲ್ಲಿ ಸುಮಾರಾಗಿ ಕರ್ನಾಟಕದಲ್ಲಿ ಹತ್ತಿರ ಮೂವತ್ತೆರಡು ಕಡೆ ಸೈರನ್ ಆಗಬಹುದು ಅಂತ ಹೇಳಿ ನಮಗೆ ಗೊತ್ತಿಲ್ಲ ನಾಳೆ ಏನಾಗುತ್ತೆ ಅಂತ ಹೇಳಿ ನಿನ್ನೆ ರಾತ್ರಿ ಸುಮಾರಾಗಿ ಹತ್ತ ಇಪ್ಪತ್ತಾರು ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೆ ಹೆಚ್ಚು ಮಂದಿ ಉಗ್ರನ್ನ ಕೊಲ್ಲಾರ ಅವರು ದುಶ್ಮನಿದಾರ ಅವರು ಶತ್ರುಗಳಿದಾರ ಅವರು ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಕೂಡ ಮಾಡಬಹುದು ಅದಕ್ಕೋಸ್ಕರವಾಗಿ ತಾವು ತಯಾರಾಗಿರ್ಬೇಕು ಹೇಳ್ತಾ ಇದ್ದೀವಿ ತಯಾರಾಗಿರ್ಬೇಕು ಆಕಸ್ಮಿಕವಾಗಿ ಕೋಲಾರ ಜಿಲ್ಲೆಯಲ್ಲಿ ಕೂಡ ಏನೆಲ್ಲ ಪಾಕಿಸ್ತಾನದಿಂದ ದಾಳಿ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ದಾಳಿ ಆದ್ರೂ ಕೂಡ

ಏನೇನ್ ನಿರ್ಧಾರವನ್ನು ತಗೊಂಡ್ರಿ ಕೂಡ ನೀವೆಲ್ಲಾರು ಕೈ ಎತ್ತಿ ಹೇಳಬೇಕು ಪ್ರಧಾನಮಂತ್ರಿ ಏನೇನ್ ನಿರ್ಧಾರ ತಗೊಂಡ್ರಿ ಪ್ರಧಾನ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ನಾವು ನಿಲ್ತಿರ ಎಲ್ಲಾರಗು ಕೈ ಎತ್ತಿ ಹೇಳ್ರಿ ಬೋಲೋ ಭಾರತ್ ಮಾತಾಕಿ ಬೋಲೋ ಭಾರತ್ ಮಾತಾಕಿ ನರೇಂದ್ರ ಮೋದಿಜಿ ಅವ್ರಿಗೆ ನರೇಂದ್ರ ಮೋದಿಜಿ ಅವ್ರಿಗೆ ನಮ್ಮ ವಿಜಯಂತ್ರ